ಯಾವಾಗ ಡಿಕ್ಲೇರ್ ಆಗ್ತದೆ ಅನ್ನೋ ಅಪೇಕ್ಷೆ ಈಗಾಗಲೇ ಪ್ರಚಾರ ನಾವು ಪ್ರಾರಂಭ ಆಗ್ಯದ. ಈಗಾಗಲೇ ಅದ. ಇವತ್ತು ಚಿಕ್ಕೋಡಿಯಲ್ಲಿ ನಮ್ಮ ಪುರಸಭೆ ಆವರಣದಲ್ಲಿ 40 ಲಕ್ಷ ವೆಚ್ಚದಲ್ಲಿ ಗ್ರಂಥಾಲಯ ಕಟ್ಟಡ ಚಿಕ್ಕೋಡಿಗೆ ಭಾಳಷ್ಟು ದಿವಸದಿಂದ ಇದು ಬೇಡಿಕೆ ಇತ್ತು, ಭಾಳಷ್ಟು ದಿವಸದಿಂದ ಪೆಂಡಿಂಗ್ ಬಿದ್ದಿತ್ತು. ಇದು PWD ಗ್ರಂಥಾಲಯ ಡಿಪಾರ್ಟ್ಮೆಂಟ್ ಡಿಪಾಸಿಟ್ ಆಗಿ ಈಗಾಗಲೇ ಟೆಂಡರ್ ಆಗಿ ಪೂರ್ತಿ ಪ್ರಕ್ರಿಯೆಯನ್ನು ಪೂರ್ಣ ಮಾಡಿ ಇವತ್ತೇನು ನಾವು ಪಾಯಕ್ಕೆ ಹೋದಾಗ ಮಾಡಿದ್ದೀವಿ. ಇವತ್ತು ಬೇಗನೆ ನಾಳಿಂದ ಕೆಲಸ ಇಲ್ಲಿ ಪ್ರಾರಂಭ ಆಗ್ತದೆ. ಭಾಳ ದಿವಸದಿಂದ ಅದಕ್ಕೆ ದುಡ್ಡು ಪೆಂಡಿಂಗ್ ಇತ್ತು, ಅದ್ರ ಜಾಗ ಸಿಗ್ತಿದ್ದಿಲ್ಲ. ನಾನು ಜಗದೀಶ್ ಕವಟಗಿಮಠರವ್ರಿಗೆ ಹೇಳಿದಾಗ ಇಲ್ಲೇ ಗ್ರಂಥಾಲಯ, ಇಲ್ಲೇ ಮುನ್ಸಿಪಾಲ್ಟಿಯಲ್ಲಿ ಜಾಗ ಕೊಡ್ತೀವಿ, ಇಲ್ಲೇ ಕಟ್ಟ್ರ ಅಂದ ತಕ್ಷಣ ಮತ್ತು ಅದನ್ನೆಲ್ಲ ಡಾಕ್ಯುಮೆಂಟೇಷನ್ ಪ್ರೊಸೀಜರೆಲ್ಲ ಪೂರ್ತಿ ಮಾಡಿ ಟೆಂಡರ್ ಮಾಡಿ ಇವತ್ತದು ಪ್ರಾರಂಭ ಆಗ್ತಾಯಿದೆ. ಅದಕ್ಕೋಸ್ಕರ ಇವತ್ತು ಬೇಗನೆ ಈ ಗ್ರಂಥಾಲಯವನ್ನು ಚಿಕ್ಕೋಡಿ ಜನರಿಗೆ ಅನುಕೂಲ ಆಗುವಂತೆ ಆಗುತ್ತದೆ.
ಸರ್, ಈಗಾಗಲೇ ನೀವು ಬಿಜೆಪಿಯಿಂದ ಅಭ್ಯರ್ಥಿ ಆಗಿದ್ದೀರಿ, ಕಾಂಗ್ರೆಸ್ಸಿಂದ ಸಚಿವರ ಮಕ್ಕಳು 800 ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಯಾವ ರೀತಿ ಟಫ್ ಆಗ್ಬೋದು? ಯಾಕಂದ್ರೆ ಈಗಾಗಲೇ ಅವರು
ಟಫ್ ಅನ್ನೋದೇನು ಪ್ರಶ್ನೆನೇ ಇಲ್ಲ. ಭಾರತೀಯ ಜನತಾ ಪಕ್ಷ ವರ್ಸಸ್ ಕಾಂಗ್ರೆಸ್ ಅನ್ನೋದು ಯಾವ ಕ್ಯಾಂಡಿಡೇಟ್ ಅನ್ನೋದು ಪಕ್ಷ ಇವತ್ತು ಪಕ್ಷ ಮಹತ್ವದ ಇಲ್ಲಿ. ಈಗಾಗಲೇ ನಾವು ಹೇಳಿದ ಪ್ರಕಾರ ಇವತ್ತು ರಿಂಗಾನದಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮ್ಮ ಕೇಂದ್ರ ನಾಯಕರು ಮತ್ತು ರಾಜ್ಯ ನಾಯಕರು ಸೇರಿ ನನ್ನನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಯಾಗಿ ಇಲ್ಲಿ ಕಣಕ್ಕಿಳಿಸಿದ್ದಾರೆ. ಮುಂದಿನವರು ಯಾರು ಬರ್ತಾರೋ ಅನ್ನೋದಕ್ಕಿಂತ ನಮ್ಮ ಈಗಾಗಲೇ ಭಾರತೀಯ ಜನತಾ ಪಕ್ಷದ ಏನೊಂದು ವರ್ಚಸ್ಸದ ಅದು ಏನು ಕಮ್ಮಿ ಆಗೋದಿಲ್ಲ. ಹೋದ ಸಲ ಕೂಡ 1,18,000ದಿಂದ ನಾನು ಗೆದ್ದಿದ್ದೇನೆ. ಈ ಸಲ ಲೀಡ್ ಅದರ ಡಬಲ್ ಆಗ್ಬೋದು ಅಂತಂದ ಅಂದಾಜದೆ. ಯಾಕಂದ್ರೆ ನಮ್ಮ ಕೇಂದ್ರ ಸರ್ಕಾರದ ಕೆಲಸ, ನಮ್ಮ ಕೆಲಸ ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಭಾರತೀಯ ಜನತಾ ಪಕ್ಷ ಕೆಲಸ ಎಲ್ಲವೂ ಕೂಡ ಸೇರಿ ಇವತ್ತು ಒಳ್ಳೆಯ ರೀತಿಯಿಂದ ಜನರ ಪ್ರತಿಸ್ಪರ್ಧೆ ಇದೆ ಅಂತ ಅನ್ಸುತ್ತೆ.
ಸರ್, ಈಗ ನಿಮ್ಮ ಬಿಜೆಪಿಯಿಂದ ಟಿಕೆಟ್ ಕೇಳಿರ್ತಕ್ಕಂಥ ರಮೇಶ್ ಕತ್ತಿ ಅವರು ಈಗಾಗಲೇ ಬೆಂಗಳೂರಿನಲ್ಲಿದ್ದಾರೆ, ಕಾಂಗ್ರೆಸ್ ನಾಯಕರ ಜೊತೆ ಸಂಪರ್ಕ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದು ನಿಮಗೆ ಎಷ್ಟು ಮಟ್ಟಿಗೆ?
ಅದು ನನಗೇನಿನ್ನೂ ನದಿಗೆ ಬಂದಿಲ್ಲ. ಬಂದ ನಂತರ ನಾನು ಮುಖಂಡರ ಜೊತೆ ಮಾತಾಡಿ ಅದನ್ನು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ರಮೇಶ್ ಕತ್ತಿ ಅವ್ರ ಜೊತೆ ಏನಾದರೂ ಮಾತಾಡಿದ್ದಾರೆ ಸರ್?
ಮಾತಾಡ್ತೀವಿ. ಯಾರಾದರೂ ಕೂಡ ಇವತ್ತು ಪಕ್ಷದಲ್ಲಿ ನೋಡಿರಿ ಟಿಕೆಟ್ ಕೇಳೋದು ಸ್ವಾಭಾವಿಕ. ಇವತ್ತು ನನಗೆ ಸಿಕ್ಕಾಗ ಕೂಡ ಅವರೆಲ್ಲರೂ ಕೇಳಿದರು, ಅಥವಾ ಅವ್ರಿಗೆ ಸಿಕ್ಕಾಗ ನಾನು ಕೇಳಿದ್ದೆ. ಇದೆಲ್ಲ ಕೂಡ ಒಂದು ಸ್ವಲ್ಪ ದಿವಸ ಮನಸ್ಸಿನಲ್ಲಿ ಇರ್ತದೆ. ಅದರ ನಂತರ ಭಾರತೀಯ ಜನತಾ ಪಕ್ಷ ಒಂದೇ ಕುಟುಂಬ ತಿಳ್ಕೊಂಡು ಎಲ್ಲರೂ ಸೇರಿ ನಾವು ಭಾರತೀಯ ಜನತಾ ಪಕ್ಷದ ಪ್ರಚಾರವನ್ನು ಮಾಡ್ತೇವೆ.
ಸರ್, ನಿನ್ನೆ ಈರಣ್ಣ ಕಡಾಡಿ ಅವರು ಮತ್ತು ಪ್ರಭಾಕರ್ ಕೋರೆ ಸರ್ ಅವರು ಮೀಟಿಂಗ್ ಮಾಡಿದ್ದಾರೆ ಸರ್. ಸ್ಥಳೀಯ ನಾಯಕರಿಗೆ ಟಿಕೆಟ್ ಬೇಕು, ಜಗದೀಶ್ ಶೆಟ್ಟರಿಗೆ ಇಲ್ಲಿ ಕೊಡಬೇಡ ಅಂತಂದು ಮೀಟಿಂಗ್.
ಅದು ನಾನೇನು ಕೇಳಿಲ್ಲಪ್ಪ, ನಾನೇನು ಕೇಳಿಲ್ಲ, ನಾನೇನು ನೋಡೋಕೆ ಹೋಗಿಲ್ಲ ಅಂತ. ಯಾಕಂದರೆ ಬೆಳಗಾವಿದವ್ರು ಅಲ್ಲಿ ಅದ, ನನ್ನ ಕಿವಿಯಾಗ ಕೂಡ ಬಿದ್ದಿಲ್ಲ. ರಾಷ್ಟ್ರೀಯ ಮುಖಂಡರು, ರಾಜ್ಯ ಮುಖಂಡರು ಎಲ್ಲರೂ ಬರ್ತಾಯಿದ್ದಾರೆ, ಎಲ್ಲ ಕಡೆ ಎಲ್ಲರೂ ಬರ್ತಾಯಿದ್ದಾರೆ. ಈಗಾಗಲೇ ಇವತ್ತೇ ನಮ್ಮದು ಕಲಬುರಗಿಯಿಂದ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಾರಂಭ ಮಾಡಿದರು. ಇನ್ನು ಮುಂದಿನ ದಿನಮಾನದಲ್ಲಿ ನಮ್ಮಲ್ಲಿ ಕೂಡ ಬರ್ತಾ ಇದ್ದಾರೆ.